ಭಗವದ್ಗೀತೆಯ ಅಧ್ಯಾಯ ಎರಡು, ಸಾಂಖ್ಯಯೋಗ, ಶ್ಲೋಕ ಮೂವತ್ಮೂರು. ಅಥ ಚೇತ್ ತ್ವಮಿಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತತಃ ಸ್ವಧರ್ಮಂ ಕೀರ್ತಿಂ ಚ ಹಿತ್ವಾ ಪಾಪಮವಾಪ್ಸ್ಯಸಿ. ಕನ್ನಡಾನುವಾದ: ಆದರೆ ನೀನು ಈ ಧಾರ್ಮಿಕವಾದ ಯುದ್ಧವನ್ನು ಮಾಡದೇ ಹೋದರೆ ಸ್ವಧರ್ಮ ಮತ್ತು ಕೀರ್ತಿಯನ್ನು ಕಳೆದುಕೊಂಡ ಪಾಪವನ್ನು ಹೊಂದುತ್ತೀಯೆ. ಅರ್ಥ: ಶ್ರೀಕೃಷ್ಣನು ಹೇಳುತ್ತಾರೆ, ಅರ್ಜುನನೇ, ನೀನು ಕ್ಷತ್ರಿಯನಾಗಿ ಈ ನ್ಯಾಯಯುತ ಯುದ್ಧವನ್ನು ಬಿಟ್ಟುಬಿಟ್ಟರೆ ನಿನ್ನ ಕರ್ತವ್ಯವನ್ನು ಕಳೆದುಕೊಳ್ಳುವೆ, ನಿನ್ನ ಯಶಸ್ಸು ಹಾಳಾಗುವುದು. ಇದರ ಫಲವಾಗಿ ಪಾಪವೇ ಸಿಗುತ್ತದೆ. ಭಗವದ್ಗೀತೆಯ ಅಧ್ಯಾಯ ಎರಡು, ಸಾಂಖ್ಯಯೋಗ, ಶ್ಲೋಕ ಮೂವತ್ಮೂರು. ಅಥ ಚೇತ್ ತ್ವಮಿಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತತಃ ಸ್ವಧರ್ಮಂ ಕೀರ್ತಿಂ ಚ ಹಿತ್ವಾ ಪಾಪಮವಾಪ್ಸ್ಯಸಿ. ಕನ್ನಡಾನುವಾದ: ಆದರೆ ನೀನು ಈ ಧಾರ್ಮಿಕವಾದ ಯುದ್ಧವನ್ನು ಮಾಡದೇ ಹೋದರೆ ಸ್ವಧರ್ಮ ಮತ್ತು ಕೀರ್ತಿಯನ್ನು ಕಳೆದುಕೊಂಡ ಪಾಪವನ್ನು ಹೊಂದುತ್ತೀಯೆ. ಅರ್ಥ: ಶ್ರೀಕೃಷ್ಣನು ಹೇಳುತ್ತಾರೆ, ಅರ್ಜುನನೇ, ನೀನು ಕ್ಷತ್ರಿಯನಾಗಿ ಈ ನ್ಯಾಯಯುತ ಯುದ್ಧವನ್ನು ಬಿಟ್ಟುಬಿಟ್ಟರೆ ನಿನ್ನ ಕರ್ತವ್ಯವನ್ನು ಕಳೆದುಕೊಳ್ಳುವೆ, ನಿನ್ನ ಯಶಸ್ಸು ಹಾಳಾಗುವುದು. ಇದರ ಫಲವಾಗಿ ಪಾಪವೇ ಸಿಗುತ್ತದೆ.